ಅರ್ಜುನ ಇವತ್ತಿಗೆ ನಮ್ಮನ್ನೆಲ್ಲ ಬಿಟ್ಟೋಗಿ 6 ತಿಂಗಳಾಗ್ತಾ ಬಂತು.
ಊರೇ ಹೆತ್ತ ಮಗ,
ಸಮಾಧಿ ಯಾರು ಕೂಡ ಮುಂದೆ ನಿಂತು ಮಾಡಿಸ್ಲಿಲ್ಲ.
ನಿಂದು ಎಂಥ ತ್ಯಾಗ.
ಅರ್ಜುನನಿಗೆ ಅಷ್ಟೆಲ್ಲ ಅಭಿಮಾನಿಗಳಿದ್ದಾರೆ, ಅವರೇ ನಿಂತು ಮಾಡ್ಬೋದು. ಅವರು ಕೂಡ ಯಾಕೋ ಮುಂದೆ ಬರ್ತಾ ಇಲ್ಲ.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ನಮ್ಮ ಡಿ ಬಾಸ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ.
ಪುಣ್ಯಾತ್ಮ ಪುಣ್ಯಾತ್ಮ.
ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಶಿ NS ಕನ್ನಡಿಗ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಕಳೆದ ವರ್ಷ ಡಿಸೆಂಬರ್ 4 ದುಃಖಕರವಾದ ಘಟನೆ ನಡೀತು. ಏನಪ್ಪ ಅಂದರೆ, ನಮ್ಮ ಕನ್ನಡದ ಕಂದ ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋದಂಥ ದಿನ.
ಬಂಧದ
ಯಾರೂ ಕೂಡ ಆ ದಿನ ಊಹೆ ಮಾಡಿರಲಿಲ್ಲ ನಮ್ಮ ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋಗ್ತಾನೆ ಅಂತ. ಅರ್ಜುನ ಇವತ್ತಿಗೆ ನಮ್ಮನ್ನೆಲ್ಲ ಬಿಟ್ಟೋಗಿ 6 ತಿಂಗಳಾಗ್ತಾ ಬಂತು. ಬಟ್ ಮಳೆಗಾಲ ಸ್ಟಾರ್ಟ್ ಆಗಿದೆ, ಅವನಿಗೊಂದು ಸಮಾಧಿ ಯಾರೂ ಕೂಡ ಮುಂದೆ ನಿಂತು ಮಾಡಿಸ್ಲಿಲ್ಲ. ಎಷ್ಟೋ ಜನ ಆಗಿಂದನೂ ಕೇಳ್ಕೊತಾ ಇದ್ದಾರೆ ಅರ್ಜುನಿಗೊಂದು ಸಮಾಧಿ ಮಾಡಿ, ಹಾಗೆ ಸ್ಮಾರಕ ಮಾಡಿ ಅಲ್ಲಿ ಅಂತ. ಬಟ್ ನಮ್ಮ ಗೌರ್ಮೆಂಟು ಯಾಕೋ ಏನೋ ತಲೆನೇ ಕೆಡ್ಸ್ಕೊತಾ ಇಲ್ಲ. ಅರ್ಜುನನಿಗೆ ಅಷ್ಟೆಲ್ಲ ಅಭಿಮಾನಿಗಳಿದ್ದಾರೆ, ಅವರೇ ನಿಂತು ಮಾಡ್ಬೋದು. ಅವರು ಕೂಡ ಯಾಕೋ ಮುಂದೆ ಬರ್ತಾ ಇಲ್ಲ. ಮೇ 1ರಿಂದ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಅರ್ಜುನನ ಬಗ್ಗೆ ಸುದ್ದಿ ಹರಿದಾಡ್ತಾ ಇದೆ. ಮಳೆಗಾಲ ಸ್ಟಾರ್ಟ್ ಆಗಿದೆ, ಅರ್ಜುನಿಗೆ ಸ್ಮಾರಕ ಇಲ್ಲ ಸಮಾಧಿ ಮಾಡಿಕೊಡಿ ಅಂತ. ಆಗ ನಮ್ಮ ಡಿ ಬಾಸ್ ಅವರು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಪೋಸ್ಟ್ನ ಹಾಕ್ತಾರೆ, ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗಿದೆ, ಅರ್ಜುನನಿಗೊಂದು ಸಮಾಧಿ ಮಾಡಿಕೊಡಿ ಅಂತ. ಡಿ ಬಾಸ್ ಹಾಕಿದ ಒಂದು ಪೋಸ್ಟ್ಗೆ ಅಭಿಮಾನಿಗಳು, ಬಾಸ್ ಅರ್ಜುನನಿಗೆ ನಾವಿದ್ದೀವಿ, ನಾವು ಸಮಾಧಿಯನ್ನು ಮಾಡ್ತೀವಿ, ನೀವು ನಮಗೆ ಸಹಾಯ ಮಾಡಿ, ನಿಮ್ಮ ಹೆಸರಿನಲ್ಲಿ ಸಮಾಧಿನ ಮಾಡ್ತೀವಿ ಅಂತ ಕೇಳ್ಕೊಳ್ತಾರೆ. ಅದಕ್ಕೆ ಡಿ ಬಾಸ್ ಅವರು ಗ್ರಾನೈಟ್ ಹಾಗೂ ಮಾರ್ಬಲ್ಸ್ಗಳನ್ನ ಕೊಡಿಸ್ತಾರೆ. ಈಗಾಗಲೇ ಅಭಿಮಾನಿಗಳು ಅರ್ಜುನನ ಸಮಾಧಿ ಹತ್ರ ಟೆಂಟ್ ಹಾಕಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ.
ನಿಂತ ನೋಡು ಯಜಮಾನ.
ಈ ಪುಣ್ಯಾತ್ಮ ಎಷ್ಟೋ ಜನರಿಗೆ ಸ್ಫೂರ್ತಿಯಾಗಿರೋದು.
ಪುಣ್ಯಾತ್ಮ ಪುಣ್ಯಾತ್ಮ.
ನೋಡಿ ಸ್ನೇಹಿತರೆ, ನಾವುಗಳು ಬೇರೆ ಅಲ್ಲ, ಪ್ರಾಣಿ ಪಕ್ಷಿಗಳು ಬೇರೆ ಅಲ್ಲ. ಸೊ ನಮಗಂದರೆ ದೇವರು ಮಾತು ಬುದ್ಧಿ ಚೆನ್ನಾಗಿ ಕೊಟ್ಟಿದ್ದಾರೆ, ಬಟ್ ಪ್ರಾಣಿ ಪಕ್ಷಿಗಳಿಗೆ ಮಾತು ಕೊಟ್ಟಿಲ್ಲ, ಬಟ್ ಮನ್ಸು ಕೊಟ್ಟಿದ್ದಾರೆ. ನೀವು ಒಂದು ಸರಿ ಅದಕ್ಕೆ ಮನ್ಸು ಕೊಟ್ಟರೆ ಅವು ಬೆಳೆದಷ್ಟು ಪ್ರೀತಿ ಮಾಡುತ್ತೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ, ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿ ನೀಡಿ. ನೀವು ಜನಗಳು ಎಷ್ಟೇ ಮೋಸ ಮಾಡಿದ್ರು ಪ್ರಾಣಿ ಪಕ್ಷಿಗಳು ಯಾವತ್ತೂ ನಮಗೆ ಮೋಸ ಮಾಡಲ್ಲ. ಅವುಗಳಿಗೆ ಕೈಲಾದಷ್ಟು ಸಹಾಯ ಮಾಡಿ. ನಮ್ಮ ಅರ್ಜುನನ ಸಮಾಧಿ ಮಾಡೋದಕ್ಕೆ ನೀವುಗಳು ಅಲ್ಲಿಗೆ ಹೋಗಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಅರ್ಜುನನ ಸ್ಮಾರಕ ಹಾಗೂ ಸಮಾಧಿಯನ್ನು ಆಗಲೇ ಡಿ ಬಾಸ್ ಅವ್ರು ಮಾಡಿಸ್ಕೊಡ್ತಾ ಇದ್ದಾರೆ. ಸ್ಮಾರಕ ಅಲ್ಲಿ ಸುತ್ತಮುತ್ತ ಡೆವಲಪ್ ಮಾಡಿ ಅಂತ ಕೇಳ್ಕೊತೀನಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅರ್ಜುನನ ಮೇಲೆ ಸದಾ ಇರುತ್ತೆ. ಎಷ್ಟೋ ಜನಕ್ಕೆ ಸ್ಫೂರ್ತಿ ಅಂತ ಆವಾಗಲೇ ಹೇಳಿದೆ. ಈಗ ಕಾರ್ ಮೇಲೆ ಕೂಡ ನಮ್ಮ ಡಿ ಬಾಸ್ ಅವ್ರು ಇದ್ದಾರೆ. ಇದಕ್ಕೆ ಹೇಳೋದು ಇವ್ರನ್ನ ಪುಣ್ಯಾತ್ಮ ಅಂತ. ಇವ್ರನ್ನ ಅರ್ಥ ಮಾಡ್ಕೊಂಡವರು, ಇವ್ರ ಬಗ್ಗೆ ತಿಳ್ಕೊಂಡವರು, ಇವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕೆ ಹೋಗಲ್ಲ. ಇವ್ರ ಬಗ್ಗೆ ಗೊತ್ತಿಲ್ಲದವರೇ ನೆಗೆಟಿವ್ ಆಗಿ ಮಾತಾಡೋದು, ಕೆಟ್ಟದಾಗಿ ಮಾತಾಡೋದು. ತಪ್ಪದೆ ನಮ್ಮ ಚಾನಲ್ನ ಶಶಿ NS Kannadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಡಿ ಬಾಸ್, ಜೈ ಅರ್ಜುನ.
ಮುಖದಲ್ಲೂ ಸುಳ್ಳಿದೆ, ಸುಳ್ಳುಗಳ.